ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಎಲ್ರಿಗೂ ಕೂಡ ಇವತ್ತಿನ ವ್ಲಾಗಿಗೆ ಸ್ವಾಗತ. ಇದಾಗಿದೆ ಸಂಡೆಯ ವ್ಲಾಗ್. ಇವತ್ತು ನಾವು ಭೈರಪ್ಪನ ದೇವಸ್ಥಾನದಲ್ಲಿ ಕೊನೆ ಪೂಜೆಗೆ ಹೋಗ್ತಾ ಇದ್ದೀವಿ. ಅಂದರೆ ಪ್ರತಿ ವಾರನೂ ಕೂಡ ಒಂದೊಂದು ಫ್ಯಾಮಿಲಿಯವರು ಭೈರಪ್ಪನ ದೇವಸ್ಥಾನದಲ್ಲಿ ಪೂಜೆ ಮಾಡ್ಕೊತಾ ಬರ್ತೀವಿ. ಕಾಲಭೈರವನಾಥನಿಗೆ ದಿನಾನೂ ಕೂಡ ನಾವು ಪ್ರಸಾದವನ್ನು ನೈವೇದ್ಯ ತೋರಿಸ್ತೀವಿ. ದಿನನಿತ್ಯ ಕೂಡ ಸಕ್ಕರೆ, ಪುಟಾಣಿ, ಬಾಳೆಹಣ್ಣು ಈ ಥರ ಪ್ರಸಾದವನ್ನು ನಾವು ತೋರಿಸ್ತೀವಿ. ಹಾಗೆಯೇ ಭಾನುವಾರ ದಿವಸ ನಾವು ನಮ್ಮನೇಲಿ ಸ್ಪೆಷಲಾಗಿ ಶಿರಾ ಅಥವಾ ಕೇಸರಿ ಭಾತನ್ನು ಮಾಡ್ಕೊಂಡು ಹೋಗ್ತೀವಿ, ಇಲ್ಲ ಪಾಯಸ ಕೂಡ ಮಾಡ್ಕೊಂಡು ಹೋಗ್ತೀವಿ. ಇನ್ನು ಕೆಲವೊಬ್ಬರು ಜಿಲೇಬಿ, ಲಡ್ಡು ಈ ಥರ ಭಾನುವಾರ ದಿವಸ ಪ್ರಸಾದವನ್ನು ನೈವೇದ್ಯ ತೋರಿಸ್ತಾರೆ. ಇನ್ನು ಮನೆ ದೇವ್ರ ಪೂಜೆ ಕೂಡ ಬೇಗ ಮುಗಿಸಿ ದೇವರಿಗೂ ಕೂಡ ಶೀರಾವನ್ನು ನಾನು ನೈವೇದ್ಯ ತೋರಿಸಿದೆ. ಇವಾಗ ದೇವಸ್ಥಾನಕ್ಕೆ ಹೊರಡೋದಕ್ಕೆ ಬ್ಯಾಗ್ನ ರೆಡಿ ಮಾಡ್ಕೊತಾ ಇದ್ದೀನಿ. ಸೋಮವಾರದಿಂದ ಶುಕ್ರವಾರ ತನಕ, ಶನಿವಾರ ತನಕ ನಡೆಯೋ ಪೂಜೆಗೂ ಭಾನುವಾರ ದೊಡ್ಡ ಪೂಜೆಗೂ ತುಂಬ ವ್ಯತ್ಯಾಸ ಇರುತ್ತೆ. ಭಾನುವಾರ ದಿವಸ ಎಲ್ಲರೂ ಕೂಡ ಬರ್ತಾರೆ. ಅಂದರೆ ನಮ್ಮ ಸಮಾಜ ಬಾಂಧವರು ಎಲ್ಲರೂ ಕೂಡ ಈ ದೇವಸ್ಥಾನಕ್ಕೆ ಬರ್ತಾರೆ. ಸೊ ಹಾಗಾಗಿ ಅತ್ತೆ ಕಸ ಹೊಡಿತಾ ಇದ್ದಾರೆ. ನಾನಿಲ್ಲಿ ಮುಂದ್ಗಡೆ ಇರೋ ಚೌವಾಟಪ್ಪನ ಪೂಜೆ ಮುಗಿಸ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ. ಇಲ್ಲಿ ಸ್ವಲ್ಪ ಅರ್ಶಿನ ಕುಂಕುಮನ ಹಚ್ಚಿ ಹಾಗೆಯೇ ಪ್ರಸಾದವನ್ನು ಕೂಡ ನೈವೇದ್ಯ ತೋರಿಸಿ ಬಂದೆ. ಇವತ್ತು ಶಿವ ಅವರು ಬಂದಿರಲಿಲ್ಲ, ಡ್ಯೂಟಿ ಇತ್ತು. ಸೊ ಹಾಗಾಗಿ ನಾನು ಮತ್ತು ಅತ್ತೆ ನನ್ನ ಮಗ ಬಂದಿದ್ವಿ. ಅದೇ ಸಮಯಕ್ಕೆ ಸುಭಾಷ್ ಅಂಕಲ್ ಅವ್ರ ಮಗ ನಿತ್ತಪ್ಪ ಅವರು ಕೂಡ ಬಂದಿದ್ದರು. ಕಾಲಭೈರವನ ಮೂರ್ತಿಯನ್ನು ಚೆನ್ನಾಗಿ ತೊಳೆದ್ಬಿಟ್ಟು ವಿಭೂತಿ ಹಾಗೆಯೇ ಸಿಂಧೂರದಿಂದ ಅಲಂಕಾರ ಮಾಡ್ತಾಯಿದ್ದಾರೆ. ಇನ್ನು ನಮ್ಮತ್ತೆ ಬಂದಿರೋ ಹೆಣ್ಮಕ್ಳಿಗೆ ಅರ್ಶಿನ ಕುಂಕುಮ ಕೊಟ್ಟರು. ನಾನು ಕೂಡ ಅರ್ಶಿನ ಕುಂಕುಮವನ್ನು ತಗೊಂಡ್ಬಿಟ್ಟು ನಮ್ಮ ಬ್ರದರು ದೇವರನ್ನು ತೊಳಿತಾ ಇದ್ರು, ಅವರಿಗೆ ಎಲ್ಲ ಸಹಾಯ ಮಾಡ್ತಾಯಿದ್ದೆ. ಬೇಕಾಗಿರುವಂತಹ ಐಟಮ್ಸ್ಗಳನ್ನೆಲ್ಲ ಸರಿಯಾಗಿ ಕೊಡ್ತಾ ವೀಡಿಯೋಸ್ನ ಮಾಡ್ತಾಯಿದ್ದೀನಿ. ಹಾಗೆಯೇ ನಮ್ಮ ಭೈರಪ್ಪ ಇದ್ದಾರಲ್ಲ, ಕಾಲಭೈರವನಾಥ ಇದ್ದಾರಲ್ಲ, ಇವರು ದಕ್ಷಿಣ ದಿಕ್ಕಿನಲ್ಲಿ ಪ್ರತಿಷ್ಠಾಪನೆ ಆಗಿದ್ದಾರೆ. ಹಾಗೆಯೇ ಈಗ ಪ್ರತಿಯೊಂದು ಊರಿನಲ್ಲೂ ಕೂಡ ದೇವಿಯರಿದ್ದಾಗ ಅಲ್ಲಿ ಒಬ್ಬರು ಕ್ಷೇತ್ರಪಾಲ ಅಂತ ಇದ್ದೇ ಇರ್ತಾರೆ. ಸೊ ಹಾಗಾಗಿ ಇನ್ನು ಉಚ್ಚಮ್ಮ ದ್ಯಾಮವ್ವನ ದೇವಸ್ಥಾನಕ್ಕೆ ಕ್ಷೇತ್ರಪಾಲ ಆಗಿ ಭೈರಪ್ಪ ಇದ್ದಾರೆ ಅಂತೇಳಿ ಇಲ್ಲಿನ ಪ್ರತೀತಿ ಕೂಡ ಇದೆ. ಇದ್ರ ಬಗ್ಗೆ ಡೀಟೇಲ್ ಆಗಿ ನಮ್ಮ ಮಾವನವರು ನನಗೆ ಇನ್ಫಾರ್ಮೇಷನ್ನ ಕೊಡ್ತಾ ಇದ್ದಾರೆ. ಪ್ರತಿ ವರ್ಷ ಈ ದೇವಸ್ಥಾನದಲ್ಲಿ ಕಾಲಭೈರವ ಜಯಂತಿ ದಿನ ಅದ್ಧೂರಿಯಾಗಿ ನಾವು ಇಲ್ಲಿ ಕಾರ್ತಿಕೋತ್ಸವವನ್ನು ಆಚರಣೆ ಮಾಡ್ತೀವಿ. ನಮ್ಮ ಸಮಾಜದ ಜನರು ಹಾಗೆಯೇ ಎಲ್ಲರೂ ಕೂಡ ಬಂದು ಭಾಗವಹಿಸ್ತಾರೆ. ಕಾಲಭೈರವ ದೇವರಿಗೆ ರೋಡು ಪ್ರಸಾದವನ್ನು ಮಾಡ್ತೀವಿ. ಇದನ್ನು ದೇವರಿಗೆ ನೈವೇದ್ಯವನ್ನು ಅರ್ಪಿಸ್ತೀವಿ. ಇದನ್ನು ಮಾಡಬೇಕಾದ್ರೆ ದೀಕ್ಷೆಯನ್ನು ತಗೊಂಡವರೇ ಮಾಡ್ತಾರೆ. ನಾನು ಕೂಡ ಇವಾಗ ದೇವರಿಗೆ ಕರ್ಪೂರ ಹಾಗೆಯೇ ಗುಗ್ಗಳವನ್ನು ಬೆಳಗ್ತಾ ಇದ್ದೀನಿ. ನಮ್ಮ ಈ ಭೈರಪ್ಪನ ದೇವಸ್ಥಾನಕ್ಕೆ ತುಂಬ ಜನ ಭಕ್ತರುಗಳು ನಡ್ಕೊತಾರೆ. ಪ್ರತಿ ದಿವಸ ಕೂಡ ದೀಪ ಹಚ್ಚಿ ಹೋಗ್ತಾರೆ. ಪ್ರತಿ ವಾರ ಕೂಡ ನಮ್ಮ ಒಂದು ಫ್ಯಾಮಿಲಿಯಿಂದ ಒಂದು ಪೂಜೆ ಇದ್ದೇ ಇರುತ್ತೆ. ಕನಿಷ್ಠ ಅಂದ್ರೂ ಒಂದು ಹತ್ತು ಹನ್ನೆರಡು ಫ್ಯಾಮಿಲಿ ಇದೆ ಹಳಿಯಾಳದಲ್ಲಿ. ಸೊ ಒಬ್ಬೊಬ್ಬರು ಒಂದೊಂದು ವಾರ ಅಂದ್ರೂ ಕೂಡ ಪೂಜೆ ಮಾಡ್ಕೊತಾ ಹೋಗ್ತೀವಿ. ಇನ್ನು ಬೇರೆ ಭಕ್ತರು ಕೂಡ ಬಂದು ಪ್ರತಿನಿತ್ಯ ದೀಪ ಹಚ್ಚೋದು ಇದನ್ನೆಲ್ಲ ಕೂಡ ಮಾಡ್ತಾರೆ. ಹಾಗೆಯೇ ದೇವಸ್ಥಾನದ ಮುಂದ್ಗಡೆ ಎದುರುಗಡೆ ಇರುವಂತಹ ಅಜ್ಜಿ ರಂಗೋಲಿ ಕೂಡ ಹಾಕ್ತಾರೆ. ಈ ಥರ ಭೈರಪ್ಪನಿಗೆ ದಿನ ಕೂಡ ಸೇವೆ ನಡೀತಾನೆ ಇರುತ್ತೆ, ಪೂಜೆ ಕೂಡ ನಡೀತಾನೆ ಇರುತ್ತೆ. ಈ ಹಳಿಯಾಳದ ಕಾಲಭೈರವ ಸ್ವಾಮಿಗೆ ಬೇಡ್ಕೊಂಡು ನಮ್ಮ ಬೇಡಿಕೆ ಈಡೇರ್ತು ಅಂತ ಅಂದರೆ ಕಾಲಭೈರವನ ಕಾರ್ತಿಕೋತ್ಸವ ಇರುತ್ತಲ್ಲ, ಅವಾಗ ಬಂದುಬಿಟ್ಟು ಅವರು ಮನಸ್ಸಲ್ಲಿ ಏನು ಅಂದ್ಕೊಂಡಿರ್ತಾರಲ್ಲ ಆ ಹರಕೆಯನ್ನು ತೀರಿಸಿ ಹೋಗ್ತಾರೆ. ಅಂದರೆ ಕಾರ್ತಿಕ ಸಮಯದಲ್ಲಿ ಮಹಾಪೂಜೆ ಮಾಡಿಸೋದಾಗಿರ್ಬೋದು ಅಥವಾ ಸೇವೆಗಳನ್ನು ಮಾಡಿಸೋದು ಈ ಥರ ಮಾಡಿಸ್ತಾರೆ. ಅಥವಾ ಬೇಡ್ಕೊಂಡಿದ್ರು ಅಂದರೆ ಏನಾದ್ರು ತಂದ ಗಂಟೆಗಳು ಇರ್ಬೋದು ಅಥವಾ ದೇವ್ರ ಸಾಮಾನುಗಳನ್ನ ಈ ಥರ ಕೂಡ ದೇವರಿಗೆ ಅರ್ಪಿಸ್ತಾ ಹೋಗ್ತಾರೆ. ನಮ್ಮ ಹಳಿಯಾಳದ ಕಾಲಭೈರವ ದೇವಸ್ಥಾನದ ವಿಶೇಷತೆ ಏನು, ಹಾಗೆಯೇ ಎಷ್ಟನೇ ಇಸ್ವಿಲಿ ಪ್ರತಿಷ್ಠಾಪನೆ ಆಗಿದೆ, ಯಾರು ಇದನ್ನೆಲ್ಲ ಪ್ರತಿಷ್ಠಾಪನೆ ಮಾಡಿದ್ದು ಅಂಥೇಳಿ ಒಂದಿಷ್ಟು ಡೀಟೇಲ್ಸ್ನ ನಾನು ಮಾವನಿಗೆ ಕೇಳಿದೆ. ಆಗ ಹಾಗಿದ್ರೆ ನಾನು ಡೀಟೇಲಾಗಿ ನಿನಗೆ ವಿವರಣೆಯನ್ನು ಕೊಡ್ತೀನಿ ಅಂತ ಹೇಳಿ ನನಗೆ ನಮ್ಮ ದೇವಸ್ಥಾನದ ಬಗ್ಗೆ ವಿವರಣೆಯನ್ನು ಕೊಡ್ತಾ ಇದ್ದಾರೆ. ಬನ್ನಿ, ನಮ್ಮ ಮಾವ ಏನು ಹೇಳ್ತಾರೆ ಅಂತ ಹೇಳಿ ನೋಡೋಣ.
ನಮಸ್ಕಾರ, ನಾನು ಹಳಿಯಾಳದಿಂದ ನಾಗರಾಜ್ ಲೋಕನಾಥ್ ರಾವಳ್ ಮಾತಾಡ್ತಾ ಇರೋದು. ಈಗ ಸದ್ಯ ನಿಮಗೆ ಒಂದು ಮಾಹಿತಿ ಕೊಡಬೇಕಂತ ನನ್ನ ಮನಸ್ಸಲ್ಲಿ ಬಂದಿದೆ. ಇದು ಕಾಲಭೈರವನ ದೇವಸ್ಥಾನ ಇದೆಯಲ್ಲ, ಇದು ನಾಥ ಜುಂಡು. ನಮ್ಮ ಹಳಿಯಾಳಕ್ಕೆ ನಾಥ ಸಂಪ್ರದಾಯದವರು ಹನ್ನೆರಡು ವರ್ಷಕ್ಕೊಮ್ಮೆ ಜುಂಡು ಬರ್ತದೆ. ಆ ಸಿದ್ಧಿ ಪುರುಷರು ಪ್ರತಿಷ್ಠಾಪಿಸಿದ ಹತ್ತೊಂಬತ್ತು ನೂರ ಐವತ್ತೈದರಲ್ಲಿ ಈ ಕಾಲಭೈರವನ ದೇವಸ್ಥಾನನ ಪ್ರತಿಷ್ಠಾಪಿಸಿದ್ದಾರೆ. ಅಲ್ಲಿಂದ ಇಲ್ಲಿವರೆಗೂ ನಮ್ಮ ನಾಥ ಸಂಪ್ರದಾಯದವರು ಅನ್ಯ ಹಿಂದೂ ಜನ ಜನರು ಪೂಜೆ ಮಾಡ್ತಾ ಬಂದಿರುತ್ತಾರೆ, ಇಲ್ಲಿವರೆಗೆ ಬಂತ ಬಂದಿರುತ್ತೇವೆ ನಾವು. ನಾನು ಸುಮಾರು ಹತ್ತೊಂಬತ್ತು ನೂರ ಎಪ್ಪತ್ತರಲ್ಲಿ, ಅಂದರೆ ನನ್ನ ಹತ್ತನೇ ವಯಸ್ಸಿನಲ್ಲೇ ದೀಕ್ಷಾ ತಗೊಂಡಿದ್ದೀನಿ ಹುಬ್ಬಳ್ಳಿ ಕಾಲಭೈರವನಾಥ ದೇವಸ್ಥಾನದಲ್ಲಿ. ಆವಾಗ ಅದು ಚಿಕ್ಕ ದೇವಸ್ಥಾನ ಇತ್ತು. ನಮಗೆ ದೀಕ್ಷಾ ಕೊಟ್ಟಂಥ ಮಹಾರಾಜರು ಕರಜಗಿ ಮಠದ ಮಠಾಧೀಶರಾದಂಥ ಪೂಜ್ಯ ಶ್ರೀ ಗುರು ಶ್ರೀ ಭೂತೇಶ್ವರನಾಥ್ ಮಹಾರಾಜರು. ಅವರು ನಮಗೆ ನನ್ನ ನನಗೆ ನನಗಷ್ಟೇ ಅಲ್ಲದೆ ನನ್ನ ಅಣ್ಣರವರು ಧಾರವಾಡದಲ್ಲಿರುವಂಥ ನಮ್ಮ ಅಣ್ಣನಾದ ನಾರಾಯಣ್ ರಾವಳ್ ಮತ್ತು ಶಂಭುನಾಥ್ ರಾವಳ್ ಮತ್ತು ಹುಬ್ಬಳ್ಳಿಯಲ್ಲಿರುವಂಥ ಸಿದ್ದಪ್ಪ ಬಾವಲಿ, ಹೀಗೆ ಎಂಥದ್ದು ಜನರಿಗೆ ದೀಕ್ಷಾ ಕೊಟ್ಟು ಅವರು ನಮಗೆ ನಾಥ ಸಂಪ್ರದಾಯದಲ್ಲಿ ನಡೆಯುವಂಥ ಹೇಗೆ ಅಂತ ಅಂತ ಎಲ್ಲ ತಿಳಿಸ್ಕೊಟ್ಟಿದ್ದಾರೆ. ಅದೇ ರೀತಿ ನಾವಿಲ್ಲಿ ಕಾಲಭೈರವನ ಪೂಜೆ ಪೂಜೆಯನ್ನು ಮಾಡ್ತಾ ಹೋಗ್ತಾ ಇದ್ದೀವಿ. ಈ ಹಳಿಯಾಳ ಕ್ಷೇತ್ರದ ಕಾಲಭೈರವನಾಥನ ವಿಶೇಷ ಏನಂತಂದರೆ ಇದು ದಕ್ಷಿಣ ಮುಖವಾಗಿ ಇರುತ್ತದೆ. ಈ ದಕ್ಷಿಣ ಮುಖವಾಗಿ ಇರುವಂಥ ಕಾಲಭೈರವನಾಥನಿಗೆ ರುದ್ರಾತ್ಮಜ ಕಪಾಲ ಕಾಲಭೈರವನಾಥ ಅಂತ ಹೇಳುತ್ತಾರೆ. ಯಾಕಂದರೆ ಇದು ಶಕ್ತಿಪೀಠದ ಕ್ಷೇತ್ರಪಾಲಕ. ಇಲ್ಲಿ ನಾವು ಗ್ರಾಮ ದೇವತೆ ಆದಂಥ ಉಳ್ಚಮ್ಮ ಗ್ರಾ ದ್ಯಾಮವ್ವ ದೇವಸ್ಥಾನವಿರುತ್ತದೆ. ಆ ಶಕ್ತಿಪೀಠದ ಕ್ಷೇತ್ರಪಾಲಕನಾಗಿ ಕಾಲಭೈರವನಾಥನ ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ ನಮ್ಮ ನಾಥ ಸಂಪ್ರದಾಯದವರು. ಅಲ್ಲಿಂದ ನಾವು ಇಲ್ಲಿ ಕಾಲಭೈರವನಾಥನ ಪೂಜೆ ಮಾಡ್ತಾ ಬಂದಿದ್ದೀವಿ. ಈ ರೋಡ್ ಪ್ರಸಾದನ ಇವನಿಗೆ ನೈವೇದ್ಯ ಕೊಡಬೇಕಂದ್ರೆ ರೋಡ್ ಪ್ರಸಾದ, ಕಚ್ಚಾ ರೋಟು, ಪಕ್ಕಾ ರೋಟು ಒಂದು ಎರಡು ನಮೂನೆ ಪ್ರಸಾದವನ್ನು ಮಾಡಿ ಅರ್ಪಿಸುತ್ತೇವೆ. ಈ ಕಚ್ಚಾ ರೋಟದ ಮಾಡದಲ್ಲಿ ಸಿಂಗಿಯನ್ನು ಅದರಲ್ಲಿ ಮುದ್ರಿಸಿ ಅವರಿಗೆ ಸಮರ್ಪಣೆ ಮಾಡಬೇಕಾಗತ್ತೆ. ಒಂದು ಭಾಗ ನಾಯಿಗೆ, ಒಂದು ಭಾಗ ಒಂದು ಭಾಗ ನದಿಗೆ, ಗಂಗಾ ನದಿಗೆ, ಒಂದು ಭಾಗ ಅಗ್ನಿದೇವರಿಗೆ. ಈ ರೀತಿ ಪ್ರತಿಷ್ಠಾನವನ್ನು ಸಲ್ಲಿಸಿ ಉಳಿದ ಪ್ರಸಾದವನ್ನು ನಾವು ಭಕ್ತರೆಲ್ಲ ಹಂಚ್ಕೊಳ್ತೀವಿ. ಈ ರೀತಿ ಕಾಲಭೈರವನಾಥನ ಪೂಜೆ ಮಾಡ್ತಾ ಬಂದಿದ್ವಿ. ಹೆಚ್ಚಿನ ಮಾಹಿತಿ ಬಂದರೆ ನಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಇದು ಕಾಲಭೈರವನಾಥನ ದೇವಸ್ಥಾನದ ಮ ಸ್ವಲ್ಪ ಕಿರು ಪರಿಚಯ ಮಾಡಿಕೊಟ್ಟಿದ್ದೇನೆ. ಓಂ ಕಾಲಾಂಶಾಯ ವಿದ್ಮಹೇ ರುದ್ರಾಂಶಾಯ ಧೀಮಹಿ ತನ್ನೋ ಕಪಾಲ ಕಾಲಭೈರವನಾಥಾಯ ನಮಃ. ಸರ್ವ ಜನೋ ಸುಖಿನೋ ಭವಂತು. ಸರ್ವ ಜನರಿಗೆ ಮಂಗಳ ಉಂಟು ಮಾಡಲಿ. ಆದೇಶ್ ಆದೇಶ್ ಆದೇಶ್.
ಇವಿಷ್ಟು ಮಾಹಿತಿ ಬಂದುಬಿಟ್ಟು ನಮ್ಮ ಹಳಿಯಾಳದ ಕಾಲಭೈರವ ದೇವಸ್ಥಾನದ ಬಗ್ಗೆ. ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊತಾ ಇದ್ದೀನಿ. ಕೊಟ್ಟಿರೋ ಇನ್ಫಾರ್ಮೇಷನ್ ಇಷ್ಟ ಆದರೆ, ಹಾಗೆ ವ್ಲಾಗ್ಸ್ ವೀಡಿಯೋಸ್ ಇಷ್ಟ ಆಗ್ತಾ ಇದ್ದರೆ ನನ್ನ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಓಕೆನಾ? Thanks for watching my video. Thank you.